ನಮ್ಮೂರ ಜಾತ್ರೆ, ನಮ್ಮೂರ ಸಂತೆ, ನಮ್ಮೂರ ಸೊಗಡು, ನಮ್ಮೂರ ವೈಭವ, ಅದರೊಳಗೂ ಅಪ್ಪನ ಹೆಗಲೇರಿ ನೋಡಿದಂತಹ ದೃಶ್ಯಗಳು ಅದೆಷ್ಟೋ. ಇಂತಹ ದೃಶ್ಯಗಳನ್ನು ನಮಗೆ ಸಣ್ಣವರಿದ್ದಾಗ ನಮ್ಮ ಅಪ್ಪ ಅಮ್ಮ ಕರ್ಕೊಂಡು ಹೋಗಿ ತೋರಿಸಿರ್ತಾರೆ. ಕೆಲವೊಬ್ಬರಿಗೆ ನೆನಪಿರ್ತದ, ಕೆಲವೊಬ್ಬರಿಗೆ ನೆನಪು ಹಾರ್ಬಿಟ್ಟಿರ್ತದ. ಯಾಕೆ ಸಣ್ಣವ್ರು ಇರ್ತೇವೆ ನೋಡ್ರಿ, ಮಾಡಿಸ್ಕೊಳ್ಳೋ ಮುಂದಾಗ ಮಾಡಿಸ್ಕೊಂಡ್ಬಿಡ್ತಾನ ಮನುಷ್ಯ. ಆದ್ರೆ ಹೆಂಗೆಂಗೆ ದೊಡ್ಡವ ಆಗ್ತಾನ ಹಂಗಂಗ ನೆನಪು ಹಾರ್ಕೋತ ಹೋಗ್ತಾನ. ಆದ್ರೆ ಇವತ್ತಿನ ನನ್ನ ತಾತ್ಪರ್ಯ ಎಲ್ಲದ ಅಂತಂತಂದ್ರ, ಇಂತಹ ಸಂತಿ, ಇಂಥ ಪ್ಯಾಟಿ, ಇಂಥ ಊರು, ಇಂಥ ಜಾತ್ರೆ ಎಷ್ಟು ಕರ್ಕೊಂಡು ಅಡ್ಡಾಡಿಲ್ಲ ಆ ಜೀವಗಳು ಅಂತ. ಸೊ ನಮಗಿನ ತಂದೆ ತಾಯಿಗಳು ಇಂತಲ್ಲಿ ಕರ್ಕೊಂಡು ಹೋಗಂಗಿಲ್ಲ ಅಂತಿಲ್ಲ, ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರ, ಎಲ್ಲ ತರದ ಆಟಗಳನ್ನ ಆಡಿಸ್ತಾರ. ಮುಖ್ಯವಾಗಿ ನಾ ಸಣ್ಣವರಿದ್ದಾಗ ನಮ್ಮ ಅಪ್ಪ ಅಮ್ಮನ ಜೊತೆ ಹೋದಾಗ ಇಂಥ ಎಲ್ಲ ಆಟ ಆಡ್ತಿದ್ವಿ. ಆಟ ಆಡಿದಾಗ ಅಲ್ಲೇ ಒಂದು 10 ರೂಪಾಯಿನೋ 20 ರೂಪಾಯಿನೋ 50 ರೂಪಾಯಿನೋ ಕೊಟ್ಟು ಆಟ ಆಡಿಸ್ತಿದ್ರು. ಸೋತಾಗ ಎಷ್ಟು ಜೋರ್ಲೆ ಅಳ್ತಿದ್ದೆ ಅಂತಂತಂದ್ರ ಲೆಕ್ಕನ ಇಲ್ಲ. ಅದೇ ಗೆದ್ದೆ ಅಂತಂತಂದ್ರ ಅಷ್ಟೇ ಚಂದ ಬೀಗನೂ ಬೀಗ್ತಿದ್ದೆ. ಆದ್ರೆ ಗೆದ್ದಾಗ ಸೋತಾಗ ಎರಡೂ ಸಮಯದೊಳಗೂ ನನ್ನ ಜೊತೆ ಇರ್ತಿದ್ರು ನಮ್ಮ ತಂದೆ ತಾಯಿಗಳು. ನಿಮ್ಮ ಜೊತೆಗೂ ಹಂಗೆ ಇರ್ತಿದ್ರು. ಯಾಕ ಆ ಆಟಗಳನ್ನ ಇಡ್ತಿದ್ರು, ಯಾಕ ಆ ಆಟಗಳನ್ನ ಆಡಿಸ್ತಿದ್ರು ಅಂತಂದ್ರ, ಜೀವನ ಅಂತನ್ನೋದ ಒಂದು ಆಟ. ಇದ್ರೊಳಗ ಸೋಲು ಗೆಲುವು ಕ್ಷಣ ಕ್ಷಣಕ್ಕೂ ಇರ್ತದ. ಎಲ್ಲವನ್ನ ಪಡ್ಕೊಂಡಾಗ ಗೆದ್ದೇವಿ ಅಂತ ಅನಿಸ್ತದ, ಏನೋ ಕಳ್ಕೊಂಡಾಗ ಸೋತೇವಿ ಅಂತ ಅನಿಸ್ತದ. ಆದ್ರೆ ನಿಜವಾದಂತಹ ಗೆಲುವು ಯಾವುದು ಅಂತಂತಂದ್ರ, ನಾವು ಆಟ ಆಡ್ಕೋತೇನು ಇರ್ತೇವಲ್ಲ, ಅದೇ ನಿಜವಾದಂತಹ ಗೆಲುವು. ನಿಜವಾದಂತಹ ಸೋಲು ಯಾವುದು ಅಂತಂತಂದ್ರ, ನಾವು ಆಟ ಆಡೋದನ್ನೇನು ಬಂದ್ ಮಾಡ್ತೇವಿ ಅದೇ ನಿಜವಾದಂತಹ ಸೋಲು. ಹಿಂಗಾಗಿ ಜೀವನದೊಳಗ ಆಟ ಆಡ್ತಿರ್ಬೇಕ್ರಿ, ನಡೀತಿರ್ತದೆ ಜೀವನ. ಏನೋ ಒಂದು ಮಾಡ್ತಿರ್ತೇವೆ, ಏನೋ ಒಂದು ಆಗ್ತಿರ್ತದ, ಹೊಸ ಹೊಸ ಪ್ರಯತ್ನ ಮಾಡ್ತಿರ್ಬೇಕು. ಬರೀ ಸೋತ್ ಬಿಟ್ವಿ ಅಂತ ಹೇಳಿ ಸುಮ್ ಕೊಡೋದಲ್ಲ. ಆದ್ರೆ ಬಹುತೇಕ ಇದೆಲ್ಲವನ್ನ ತಿಳಿಸ್ಲಿಕ್ಕೆ ಈ ಆಟಗಳು ನಮಗ ಸಾಕ್ಷಿ ಆಗ್ತಾವ. ಕೆಲವೊಂದಿಷ್ಟು ಆಟದೊಳಗ ಸೋತ್ರ ಹೋಗೇ ಬಿಡ್ತು ರೊಕ್ಕ, ಆದ್ರೆ ಇನ್ ಕೆಲವೊಂದಿಷ್ಟದೊಳಗ ಏನೋ ಒಂದು ಸಮಾಧಾನಕರ ಬಹುಮಾನ ಸಿಗ್ತದ ಅಂತನ್ನುವಂತಹ ವಿಶ್ವಾಸ. ಸೊ ಇದೆಲ್ಲವನ್ನ ಗಮನದೊಳಗಿಟ್ಕೊಂಡಾಗ ನನಗ ಕನ್ನಡದ ಒಂದು ಹಾಡು ನೆನಪಾಗ್ತದ. ಆಡು ಆಟ ಆಡು, ಆಡಿ ನೋಡು ಆಟ ನೋಡು ಅಂತ ಹೇಳಿ. ಸೊ ಈ ಆಟ ನಮ್ಮ ಜೀವನದ ಆಟ ಏನದ, ಇದ್ರೊಳಗ ಆ ಭಗವಂತನೇ ಸೂತ್ರಧಾರ. ತೇನ ವಿನ ತೃಣಮಪಿ ನ ಚಲತಿ ಅಂತ ಹೇಳ್ತಾರ. ಅವ ಇಲ್ಲಾರ್ದನ ಹುಲ್ಲು ಕಡ್ಡಿನೂ ಅಳಗ್ಯಾಡಂಗಿಲ್ಲ ಅಂತ. ಹಂಗ ಜಗತ್ತು ಬಹಳ ದೊಡ್ಡದದ, ಅವ ಇಲ್ಲಾರ್ದನ ಒಂದು ಹುಲ್ಲು ಕಡ್ಡಿನೂ ಅಳಗಾಡೋದಿಲ್ಲ. ಆದ್ರಿಂದ ನಾನು ನಿಮಗೆಲ್ಲರಿಗೂ ಹೇಳೋದಿಷ್ಟೇ, ಜೀವನದೊಳಗೆ ಹುರುಪ್ ಕಳ್ಕೊಬೇಡ್ರಿ.
ಬರ್ತಾವ ಸಂಕಟ, ಇರ್ತಾವ ವಿಘ್ನ. ನಿಮ್ಮ ಸಂತೋಷಕ್ಕಾಗಿ ನೀವು ಬದುಕ್ರಿ. ಮತ್ತೊಬ್ಬರನ್ನ ಎಷ್ಟು ಸಂತೋಷ ಪಡಿಸ್ಲಿಕ್ಕೆ ಸಾಧ್ಯದ, ಅದಕ್ಕೆ ಲೆಕ್ಕನೇ ಇಲ್ಲ. ಅದಕ್ಕೆ ಇದೆಲ್ಲಾನು ಗಮನದಾಗ ಇಟ್ಕೊಂಡಾಗ ಕೆಲವೊಮ್ಮೆ ನಿಮ್ಮ ಸಂತೋಷಕ್ಕೋಸ್ಕರ ನೀವು ಆಟ ಆಡ್ರಿ. ಸೊ ಆಟ ಅಂತ ಹೇಳಿ ಬಂದಾಗ ಅದಕ್ಕೆ ಪ್ರಾಮಾಣಿಕತನ ಇರಲಿ. ಆಟ ಅಂತ ಹೇಳಿ ಬಂದಾಗ ಅದಕ್ಕೊಂದು ನಿಸ್ವಾರ್ಥತೆ ಇರಲಿ. ಆಟ ಅಂತ ಬಂದಾಗ ಮುಂದಾಲೋಚನೆ ಇರಲಿ. ಆಟ ಅಂತ ಬಂದಾಗ ಸೋಲು ಗೆಲುವು ಎರಡೂ ಆಗಬಹುದು ಅಂತನ್ನುವಂತಹ ಊಹೆ ಮನಸ್ಸಿನೊಳಗೆ ಇಟ್ಕೊಂಡು ಆಟ ಆಡ್ರಿ. ಸೊ ಇದೆಲ್ಲಾನು ಒಂಚೂರು ಗಮನಿಸಿ ನೀವು ಜೀವನದೊಳಗ ಆಟವನ್ನ ಆಡ್ರಿ. ಸೊ ಗೆದ್ದಾಗ ಬಹಳ ಬೀಗ್ಬೇಡ್ರಿ, ಸೋತಾಗ ಅಯ್ಯೋ ಸೋತ್ ಹೋಗ್ಬಿಟ್ನಲ್ಲ ಅಂತ ಹೇಳಿ ಕುಗ್ಗಬೇಡ್ರಿ. ಬಟ್ ಬಗ್ಲಾರ್ದ ಕುಗ್ಲಾರ್ದ ಜೀವನದ ಈ ಆಟವನ್ನ ಆಡ್ರಿ. ಕೆಲವೊಮ್ಮೆ ಸಮಾಧಾನಕರ ಬಹುಮಾನ ಸಿಗ್ತಾವ, ಅದನ್ನ ಪಡ್ಕೊಡ್ರಿ. ಆ ಸಮಾಧಾನಕರ ಬಹುಮಾನ ತಗೊಂಡು ಇನ್ನ ಹೆಚ್ಚಿನದಕ್ಕ ಪ್ರಯತ್ನನೂ ಮಾಡ್ರಿ. ಹಿಂಗ ಜೀವನದೊಳಗ ಆಟ ಆಡಿ ಗೆದ್ದದ್ದು ಬಹಳ ಅದ, ಸೋತದ್ದು ರಗಡದ. ಬರುವಾಗ ಏನು ತಂದಿ, ಬರುತ್ತಲೇ ಎಲ್ಲಾದು ನನ್ನದಂದಿ.